ಕಣ್ಣೀರು, ದುಃಖ, ಪೋಷಕರ ನೋವು, ಇದು ಹೆತ್ತವರ ಆಕ್ರಂದನ. ಶವಾಗಾರದ ಸುತ್ತಲೂ ನಿಂತವರ ಕಣ್ಣಲ್ಲಿ ನೀರು. ಇದಕ್ಕೆಲ್ಲ ಕಾರಣವಾಗಿದ್ದು ಇಂದು ನಡೆದ ಅದೊಂದು ಅಪಘಾತ. ಆ ಅಪಘಾತದಲ್ಲಿ ಡ್ಯಾನ್ಸರ್ಗಳಿಬ್ಬರ ದುರ್ಮರಣವಾಗಿದೆ. ಪ್ರಜ್ವಲ್ 22 ವರ್ಷ, ಸಹನಾ 21 ವರ್ಷ, ಇಬ್ಬರೂ ಮೃತಪಟ್ಟಿದ್ದಾರೆ. ಇವರಿಬ್ಬರು ಡ್ಯಾನ್ಸರ್ಗಳಾಗಿದ್ದು ನೃತ್ಯ ಲೋಕದಲ್ಲಿ ಮಿಂಚಬೇಕು ಅಂದುಕೊಂಡಿದ್ದವರು.
ನೋಡಿದರೆ ಮಿತಿ ಮೀರುತ್ತಿದೆ ಮನಮೋಹಕ ಮಿಡಿತ.
ಪ್ರಜ್ವಲ್ ಮೂಲತಃ ನಾಗಮಂಗಲದ ದೊಡ್ಡ ಮುಡಿಕೆಯವರಾಗಿದ್ದು ಬೆಂಗಳೂರಿನ ಲಕ್ಷ್ಮೀನಾರಾಯಣಪುರದಲ್ಲಿ ತಾಯಿ ಹಾಗೂ ಅಕ್ಕನ ಜೊತೆ ವಾಸವಿದ್ದ. ಇನ್ನು ಸಹನಾ ಕೂಡ ಬೆಂಗಳೂರಿನ ಕುರುಬರಹಳ್ಳಿ ನಿವಾಸಿಯಾಗಿದ್ದು ತಾಯಿ ಹಾಗೂ ತಮ್ಮನ ಜೊತೆ ವಾಸವಿದ್ದಳು. ಇನ್ನು ಇಬ್ಬರು ಈವೆಂಟ್ ಒಂದರಲ್ಲಿ ಪರಿಚಯವಾಗಿತ್ತು. ಇಬ್ಬರೂ ಕೂಡ ಸಿನಿಮಾ, ಸ್ಟೇಜ್ ಪ್ರೋಗ್ರಾಂ, ಈವೆಂಟ್ ಹಾಗೂ ಸ್ಕೂಲ್ ಈವೆಂಟ್ ಅಂತ ನೂರಾರು ಕಾರ್ಯಕ್ರಮಗಳಲ್ಲಿ ಡ್ಯಾನ್ಸರ್ ಆಗಿದ್ರು.
ನಿಮಗೆ?
ನಮಗೂ 1 ಗಂಟೆ ಗೊತ್ತಾಗಿತ್ತು.
ಹಾಂ ಹಾಂ ಹಾಂ.
1 ಗಂಟೆ ಗೊತ್ತಾಗಿ ನಾವು ಇಮಿಡಿಯೇಟ್ ಬಂದು ಇಲ್ಲಿ ಬಂದು ಆಂಬುಲೆನ್ಸ್ ಇಲ್ಲಿ ಹಾಕೊಂಡು ಕೂತಿದ್ರು ಸರ್.
ಹ್ಞೂ. ಏನು ಡ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ರು ಎಲ್ಲ ಇದಿತ್ತು.
ಚೆನ್ನಾಗಿ ಮಾಡ್ತಿದ್ರು ಪ್ರಜ್ವಲ್ ಅಂತ ಕಲರ್ಸ್ ಇದರಲ್ಲಿ ಡ್ಯಾನ್ಸ್ ಆಗಿದ್ದರು, ಚೆನ್ನಾಗಿ ಮಾಡ್ತಿದ್ರು.
ಹ್ಞೂ
ಈಗ ಕಳ್ಕೊಂಬಿಟ್ಟೆ, ಅವನೇ ನಮಗೆಲ್ಲ ಆಧಾರ ಆಗಿದ್ದ.
ಹ್ಞೂ.
ಇವಾಗ ಏನು ಮಾಡೋದು, ನಮ್ಗೆ ಕೆಲಸ ಕಾರ್ಯಗಳಿಲ್ಲ. ನಾನು ನೋಡ್ಕೊತೀನಿ ಇರಪ್ಪ ಅಂತ ಹೇಳಿದ್ದ. ಇವಾಗ ಏನು ಮಾಡೋದು ನನಗೆ ಗೊತ್ತಾಗ್ತಾ ಇಲ್ಲ.
ಎಲ್ಲಿಗೆ ಹೋಗಿದ್ರು ಸರ್?
ಅವರಿಗೆಲ್ಲ ಮದುವೆಗೂ ಅಂತ ಹೋಗಿದ್ರು.
ಹಾಂ, ಡ್ಯಾನ್ಸ್ ಕಾರ್ಯಕ್ರಮಕ್ಕೆ ಏನೋ ಹೋಗಿದ್ರಂತೆ.
ಮದುವೆ ಡ್ಯಾನ್ಸ್ ಕಾರ್ಯಕ್ರಮ ಎಲ್ಲ ಇತ್ತು.
ಹಾಂ.
ಊಟ ಮುಗಿಸ್ಕೊಂಡು ಬರ್ತಾ ಇರ್ಬೇಕಾದ್ರೆ ಹಂಗಾಗಿದೆ.
ಹ್ಞೂ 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 ಹ್ಞೂ.
1 ಗಂಟೆ ವಿಷಯ ತಿಳಿಸಿದ್ರು. ನಾವು 1:10ಕ್ಕೆಲ್ಲ ಇಲ್ಲಿ ಬಂದು ನೋಡಿದ್ವಿ, ಅಷ್ಟೊತ್ತಿಗೆ ಹೋಗ್ಬಿಟ್ಟಿತ್ತು ಸರ್.
ನಿಮ್ಗೆ ಎಷ್ಟು ಜನ ಮಕ್ಕಳು ಸರ್? ಕುಟುಂಬ
ನಮಗಿಬ್ಬರು, ಒಂದು ಹೆಣ್ಣು ಒಂದು ಗಂಡು. ಮಗ ಚಿಕ್ಕವನು, ಮಗಳು ದೊಡ್ಡವಳು.
ಇವನೇ ಕುಟುಂಬಕ್ಕೆ ಆಧಾರ ಹಾಗಾದ್ರೆ.
ಆಧಾರ ಆಗಿದ್ದ.
ಹ್ಞೂ.
ಏನು ಇವಾಗ ಲಾರಿ ಎಲ್ಲ ಸಿಗ್ತಾ ಸರ್ ಅದು?
ಲಾರಿ ಎಲ್ಲ ಮಾಡಿದ್ವಿ. ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಸೀಸ್ ಮಾಡಿ ಇಕ್ಕಿದ್ದಾರೆ. ಅಲ್ಲಿ ಆ ಲಾರಿ ನಂಬರು 6009 6609.
ಹ್ಞೂ ಹ್ಞೂ. ಓಕೆ ಓಕೆ. ಎಷ್ಟು ವರ್ಷದಿಂದ ಇದು ಒಂದು ಡ್ಯಾನ್ಸ್ದು ಅವರಿಗೆ?
ಅವನಾಲೆ ಸುಮಾರು ಒಂದು 6-7 ವರ್ಷದಿಂದ ಮಾಡ್ತಾಯಿದ್ದ. ಅವ್ನು ಚಿಕ್ಕ ಹುಡುಗರಿಂದ ಮಾಡ್ತಾಯಿದ್ದೆ ಸರ್.
ಹೌದು.
ಸ್ಕೂಲ್ಗೆ ಹೋದಾಗಿಂದ ಪಾರ್ಟ್ ಟೈಮು ಅಲ್ಲಿ ಇಲ್ಲಿ ಹೋದರೆ ಪೋಲಿ ಬೀಳ್ತಾನೆ ಅಂದ್ಬಿಟ್ಟು ಪಾರ್ಟ್ ಟೈಮ್ಗೆ ಹೋಗ್ಬಪ್ಪ ಅಂದ್ಬಿಟ್ಟು ಹುಡುಗ್ರ ಜೊತೆ ಸೇರಿ ಹಾಳಾಯ್ತೀವಿ ಅಂದ್ಬಿಟ್ಟು ನಾವು ಪಾರ್ಟ್ ಟೈಮ್ ಕಳಿಸಿದ್ವಿ. ಅದನ್ನು ಹಂಗೆ ಇದು ಮಾಡ್ಕೊಂಡು ಬಂದಿದ್ದೆ ಸರ್.
ಇಲ್ಲೆಲ್ಲ ಹುಡುಗರು ನೋಡೋದು ಗೊತ್ತಾಗ್ತಾ ಇದೆ. ಅವ್ರ ಟೀಮ್ ಇವೆಂಟಲ್ಲಿ ಮಾಡೋವಂಥವ್ರು ತುಂಬ ಜನ ಇದ್ದಾರೆ.
ಇವೆಂಟ್ ಹೌದು ಸರ್, ಆ ಇವೆಂಟಲ್ಲಿ ಮಾಡ್ತಾಯಿದ್ರು. ಮೊನ್ನೆ ಅದ್ಯಾವುದೋ ಧಾರಾವಾಹಿಲೆಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ ಬಂದಿತ್ತು, ನಾವು ಟಿವಿನೆಲ್ಲ ನೋಡಿದ್ವಿ.
ಹ್ಞೂ. ಎಲ್ಲಿ ಹೋಗಿದ್ರು ಸರ್ ಇವರು? ಅಂದರೆ ಈಗ ಡ್ಯಾನ್ಸ್ ಕಾರ್ಯಕ್ರಮ ಮುಗಿಸ್ಕೊಂಡು ಹಿಂಗೆ ಬರೋ ಟೈಮಲ್ಲಿ ಹಿಂಗೆ ಆಗಿತ್ತು.
ಬರೋ ಟೈಮ್ನಲ್ಲಿ ಹಂಗಾಗಿರೋದು ಸರ್.
ನಿಮ್ಗೆ ಏನು ಹೇಳ್ಬಿಟ್ಟು ಹೋಗಿದ್ರ ಅವರು?
ಹಾಂ ಹೌದು ಸರ್.
ಹ್ಞೂ
ಈಗ ಏನು ನೀವು ಕಳ್ಕೊಂಬಿಟ್ಟಿದ್ದೀವಿ, ಏನು ಹೇಳೋಕ್ಕಾಗುತ್ತೆ ಸರ್ ಇವಾಗ?
ಹ್ಞೂ.
ಏನು ಹೇಳೋಕ್ಕಾಗಲ್ಲ ಇವಾಗ. ಈಗ ಏನು ಮಾಡೋದು, ನಮ್ಮ ಜೀವನಕ್ಕೆ ಏನು ಮಾಡೋದು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಸುರೇಶ್ ಅಂತ.
ಅಷ್ಟಕ್ಕೂ ನಿನ್ನೆ ಭಾನುವಾರ ಆಗಿದ್ದ ಹಿನ್ನೆಲೆ ಪ್ರಜ್ವಲ್, ಸಹನಾ ಸೇರಿದಂತೆ ಒಟ್ಟು 6 ಜನ ಈವೆಂಟ್ ಮುಗಿಸಿ ನೆಲಮಂಗಲದಲ್ಲಿ ಡಾಬಾದಲ್ಲಿ ಊಟ ಮಾಡಲು ತೆರಳಿದ್ದಾರೆ. 12 ಗಂಟೆಗೆ 3 ಬೈಕ್ನಲ್ಲಿ ಡಾಬಾದಿಂದ ಹೊರಟಿದ್ದಾರೆ. ಈ ವೇಳೆ ನೆಲಮಂಗಲ ಕುಣಿಗಲ್ಗೆ ಹೋಗುವ ಬೈಪಾಸ್ನಲ್ಲಿ 2 ಬೈಕ್ನಲ್ಲಿ ಸ್ನೇಹಿತರು ಮುಂದೆ ಹೋಗಿದ್ರೆ ಸಹನಾ ಹಾಗೂ ಪ್ರಜ್ವಲ್ ಹಿಂದೆ ಬೈಕ್ನಲ್ಲಿ ಬರ್ತಾ ಇದ್ದ ವೇಳೆ ಜವರಾಯನಂತೆ ಬಂದ ಕಂಟೈನರ್ ಲಾರಿ ಡಿಕ್ಕಿ ಹೊಡೆದು ಇಬ್ಬರ ಮೇಲೆ ಹರಿದಿದೆ.
ಪ್ರಜ್ವಲ್ ಅಂತ ಇವನೊಬ್ಬ ಡ್ಯಾನ್ಸರು. ಒಂದು ನೆಲಮಂಗ್ಲ ಹತ್ರ ಯಾವುದೋ ಮದುವೆ ಈವೆಂಟ್ ಇತ್ತು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಬರಬೇಕಾದ್ರೆ, ಆ ಸಹನಾ ಅನ್ನೋ ಹುಡುಗಿನೂ ಡ್ಯಾನ್ಸರೇ, ಈವೆಂಟ್ ಮುಗಿಸ್ಕೊಂಡು ಬರಬೇಕಾದ್ರೆ ಅಲ್ಲಿ ಇದ್ರ ಹತ್ರ ಬ್ರಿಡ್ಜು ಒಂದಿದೆ, ಫ್ಲೇವರ್ ಕೆಳಗಡೆ, ಅಲ್ಲಿ
ಫ್ಲೇವರ್ ಕೆಳಗೆ
ಕುಣಿಗಲ್ ಬೈಪಾಸ್.
ಬೈಪಾಸ್ ಹತ್ರ ಒಂದು ಏನೋ ಗಾಡಿ ಇದಾಗಿ ಲಾರಿ ಬಂತು ಅಡ್ಡ, ಅದು ನೋಡಿ ಬಿದ್ದುಬಿಟ್ಟಿದ್ದಾರೆ ಇಬ್ಬರೂ.
ಲಾರಿ.
ಆ ಥರ ಆಗಿ ಅವ್ರ ಆಕ್ಸಿಡೆಂಟ್ ಆಗಿಬಿಟ್ಟಿದೆ, ಸ್ಪಾಟಲ್ಲೇ ಇಬ್ಬರು ಹೋಗ್ಬಿಟ್ಟಿದ್ದಾರೆ. ಏನು ಗೊತ್ತಾ, ಮಕ್ಕಳು ಮನೆಯಲ್ಲೂ ಹೇಳ್ಬಿಟ್ಟು ಹೋಗ್ಬೇಕು, ಇಂಥ ಕಡೆ ಹೋಗ್ತೀವಿ ಇಂಥ ಕಡೆ ಬರ್ತೀವಿ ಅಂತ. ಆಮೇಲೆ ಜಾಗೃತೆ ಇರಬೇಕು ಗಾಡಿಗಳು ಓಡಿಸ್ಬೇಕಾದ್ರೆ, ಹೆಂಗೆ ಏನು, ಹೈವೇ ಬೇರೆ ಅದು, ನಿಧಾನವಾಗಿ ಗಾಡಿ ಓಡಿಸ್ಕೊಂಡು ಹೋಗ್ಬೇಕು.
ಹ್ಞೂ.
ಯಾಕಂದರೆ ಇವ್ರು ಮಾಡೋ ಕೆಲಸಕ್ಕೆ ದೊಡ್ಡವ್ರಿಗೆ ಅಪ್ಪ ಅಮ್ಮಗೆ ನೋವಾಗುತ್ತಲ್ವಾ. ದಯವಿಟ್ಟು ಎಲ್ಲರೂ ಯುವಕರಾಗಲಿ ಯುವತಿಯರೇ ಆಗಲಿ ದಯವಿಟ್ಟು ಜಾಗೃತೆ ವಹಿಸಿ, ಜಾಗೃತೆಯಿಂದ ವೆಹಿಕಲ್ನ ಓಡಿಸಿ, ಆಯಿತಾ?
ನೋಡಿ ಗೋಳಾಡ್ತಾರೆ ಎರಡು ಮನೆಯವರು
ಹಾಂ ಹಾಂ, ನೋಡಿ, ಈಗ ಎರಡು ಮನೆಯವರು ಪಾಪ ಅವ್ರಿಗೂ ಅಪ್ಪ ಅಪ್ಪ ಇಲ್ಲ ಹುಡುಗಿಗೆ. ಇವ್ರಿಗೆ ಇಬ್ರಿಗೂ ಎರಡೆರಡು ಮಕ್ಕಳು. ಈ ಕಡೆ ಹುಡುಗಿ ಕಡೆಯವ್ರಿಗೆ ಹುಡುಗಿ ತೀರೋಗ್ಬಿಟ್ಟಿದ್ದಾಳೆ, ಹುಡುಗನ ಕಡೆಯವ್ರಿಗೆ ಹುಡುಗ ತೀರೋಗ್ಬಿಟ್ಟಿದ್ದಾನೆ. ಎರಡೇ ಎರಡು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು, ಒಂದು ಹೆಣ್ಣು ಒಂದು ಗಂಡು, ಈ ಥರ ಆಗಿದೆ ನೋಡಿ. ಇವಾಗ ಕೊರ್ಗೋದು ಯಾರು? ಅಪ್ಪ ಅಮ್ಮ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ದಯವಿಟ್ಟು ಯೂತ್ ಆಗಲಿ ಯುವತಿಯರಾಗಲಿ ದಯವಿಟ್ಟು ಜಾಗೃತೆಯಿಂದ ಗಾಡಿ ವಹಿಸಿ ಓಡಿಸಿ ಮುಂಜಾಗ್ರತೆ ಕ್ರಮ ತಗೊಳ್ಬೇಕಾಗಿ ನಾನು ಎಲ್ಲರ ಹತ್ರ ನಾನು ಬೇಡ್ಕೊಳ್ತಾ ಇದ್ದೇನೆ.
ತಂದೆ ತಾಯಿ ಮುಂದೆನೇ ಮಕ್ಕಳು ಹೋಗೋದು.
ತಂದೆ ತಾಯಿ ಮುಂದೆನೇ ಮಕ್ಕಳು ಹೋಗೋದು ಅಂದರೆ ಅದು ತುಂಬ ನೋವು. ಅದು ಆ ನೋವು ಹೇಳ್ಕೊಳಕ್ಕಾಗಲ್ಲ ಅದನ್ನು, ಅಲ್ವಾ? ದಯವಿಟ್ಟು ಒಂದು ಸ್ವಲ್ಪ ಮುಂಜಾಗ್ರತೆಯಿಂದ ಗಾಡಿ ಓಡಿಸ್ಬೇಕಾಗಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಇನ್ನು ಅಪಘಾತದಲ್ಲಿ ಮೃತಪಟ್ಟ ಪ್ರಜ್ವಲ್ ಹಾಗೂ ಸಹನಾ ಮೃತದೇಹ ಮರಣೋತ್ತರ ಪರೀಕ್ಷೆಗೆ ಒಳಪಡಿಸಿದ್ರು. ನೆಲಮಂಗಲ ಸರ್ಕಾರಿ ಶವಾಗಾರದ ಮುಂದೆ ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಒಟ್ನಲ್ಲಿ ಡ್ಯಾನ್ಸ್ ಲೋಕದಲ್ಲಿ ಮಿಂಚಬೇಕು ಎಂದು ಕನಸು ಕಟ್ಟಿದ್ದವರು ಅಪಘಾತದಲ್ಲಿ ದುರಂತ ಅಂತ್ಯ ಕಂಡಿದ್ದಾರೆ.